Sridevi Mahatme ಧಾರಾವಾಹಿಯು ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಕಳೆದ 7 ತಿಂಗಳಿಂದ ಪ್ರಸಾರವಾಗುತ್ತಿದೆ. ತಪಸ್ವಿ ಶಿವನಿಗೆ ಮನವೊಲಿಸುವ ಸತಿ ಮುಂದೆ ಪಾರ್ವತಿಯಾಗಿ ಹೇಗೆ ಮರುಜನ್ಮ ತಾಳುತ್ತಾಳೆ, ಮಹಾಕಾಳಿಯ ರುದ್ರಾವತಾರವನ್ನು ಯಾವ ಕಾರಣಕ್ಕೆ ಧರಿಸುತ್ತಾಳೆ ಎಂಬುದರ ಜೊತೆಗೆ ಜಗನ್ಮಾತೆಯ ಮಹಿಮೆ ಪವಾಡಗಳನ್ನು ಅರ್ಥಗರ್ಭಿತವಾಗಿ ವೀಕ್ಷಕರಿಗೆ ತಿಳಿಸುವುದು ಶ್ರೀದೇವಿ ಮಹಾತ್ಮೆ ಧಾರಾವಾಹಿಯ ಉದ್ದೇಶವಾಗಿದೆ. ಆದರೆ ಈ ಧಾರಾವಾಹಿಯಲ್ಲಿ ಈಗ ಒಂದು ಬದಲಾವಣೆ ಆಗಿದೆ. ಅದೇನೆಂದರೆ, ಶಿವನ ಪಾತ್ರಗಳಿಂದಲೇ ಫೇಮಸ್ ಆಗಿರುವ ಬಿಗ್ ಬಾಸ್ ಖ್ಯಾತಿಯ ನಟ Arjun Ramesh ಅವರು ಶ್ರೀದೇವಿ ಮಹಾತ್ಮೆ ಧಾರಾವಾಹಿಯಲ್ಲೂ ಕೂಡ ಶಿವನ ಪಾತ್ರವನ್ನು ನಿಭಾಯಿಸುತ್ತಿದ್ದರು. ಬಹಳ ಖುಷಿಯಿಂದಲೇ ಅವರು ಈ ಪಾತ್ರವನ್ನು ಪೋಷಿಸುತ್ತಿದ್ದರು. ಆದರೆ ಕಾರಣಾಂತರಗಳಿಂದ ಅವರಿಗೆ ಶ್ರೀದೇವಿ ಮಹಾತ್ಮೆ ಧಾರಾವಾಹಿಯನ್ನು ತೊರೆಯಬೇಕಾಗಿದೆ. Arjun Ramesh ಅವರು ಶಿವನ ಪಾತ್ರವನ್ನು ಬಿಡಲು ಏನು ಕಾರಣ ಹೇಳಿದ್ದಾರೆ ಅಂತ ನೋಡ್ಕೊಂಬರೋಣ. ಸಾರ್ಥಕತೆಯ ನೆಮ್ಮದಿ ಕನ್ನಡಿಯಲ್ಲೂ ಎದ್ದು ಕಾಣುತ್ತಿಹುದು. ನಾನು ಶಿವನ ಪಾತ್ರ ಮಾಡುತ್ತಿದ್ದ ಕಾಲ ಮುಗಿದಿದೆ. ನಾನು ಶಿವನ ಪಾತ್ರವನ್ನು ಮಾಡಿದ ಎಲ್ಲ ಸಮಯಗಳಲ್ಲೂ ನನಗೆ ಬೆಂಬಲ ನೀಡಿದ ಎಲ್ಲರಿಗೂ ಧನ್ಯವಾದಗಳು. ನಿಮ್ಮೆಲ್ಲರನ್ನು ಇನ್ನಷ್ಟು ದೊಡ್ಡ ಮಟ್ಟದಲ್ಲಿ ರಂಜಿಸಲು ತಯಾರು ಮಾಡಿಕೊಳ್ಳುತ್ತಿದ್ದೇನೆ. ಎಲ್ಲರಿಗೂ ಧನ್ಯವಾದಗಳು ಎಂದು Arjun Ramesh ಅವರು ಹೇಳಿಕೊಂಡಿದ್ದಾರೆ. ಇದೀಗ Arjun Ramesh ಅವರು ನಿಭಾಯಿಸುತ್ತಿದ್ದ ಶಿವನ ಪಾತ್ರವನ್ನು ಯಾರು ನಿಭಾಯಿಸುತ್ತಿದ್ದಾರೆ ಎಂಬುದು ಎಲ್ಲರ ಪ್ರಶ್ನೆ. ಅದಕ್ಕೆ ಉತ್ತರ ಸಿಕ್ಕಿದೆ. ಜೋಡಿ ಹಕ್ಕಿ ಧಾರಾವಾಹಿಯ ಮೂಲಕ ಫೇಮಸ್ ಆಗಿದ್ದ ನಟ ತಾಂಡವ್ ರಾಮ್ ಅವರು ಇದೀಗ ಶ್ರೀದೇವಿ ಮಹಾತ್ಮೆ ಧಾರಾವಾಹಿಯಲ್ಲಿ ಶಿವನ ಪಾತ್ರವನ್ನು ಪೋಷಿಸಲಿದ್ದಾರೆ. ಈಚೆಗೆ ಇವರು ದೇವಾನಂಪ್ರಿಯ ಎಂಬ ಹೊಸ ಸಿನಿಮಾದಲ್ಲೂ ಹೀರೋ ಆಗಿ ಕಾಣಿಸಿಕೊಳ್ಳುತ್ತಿದ್ದಾರೆ. ಅಂದಹಾಗೆ ಕೆಲ ವರ್ಷಗಳ ಹಿಂದೆ ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿದ್ದ ಡಾರ್ಲಿಂಗ್ ಕೃಷ್ಣ ಅವರ ನಟನೆಯ ಕೃಷ್ಣ ರುಕ್ಮಿಣಿ ಧಾರಾವಾಹಿಯಲ್ಲೂ ತಾಂಡವ್ ಅವರು ಬಣ್ಣ ಹಚ್ಚಿದ್ದರು. ಇನ್ನು ಮುಂದೆ ಇವರನ್ನು ಪಾರ್ವತಿ ಜಗನ್ಮಾತೆಯಾದ ಕಥೆಯುಳ್ಳ ಶ್ರೀದೇವಿ ಮಹಾತ್ಮೆ ಧಾರಾವಾಹಿಯಲ್ಲಿ ಕಾಣಬಹುದು.